ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ಎರಡು ಜೊತೆಗೂ ಕೊಂಬು ಪ್ಯಾಚ್ ಮಾಡಿದ್ದೀವಿ. ಪ್ಯಾಚೆಲ್ಲ ಆದಮೇಲೆ ಎರಡು ಜೊತೆನೂ ಕೂಡ ಎರಡೆರಡಲ್ಲು. ಇದಕ್ಕೆ ಬೆಂಡು ತೆಗಿಬೇಕು. ಬೆಂಡು ತೆಗೆದು ಆಮೇಲೆ ಮುಂದಕ್ಕೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದಕ್ಕೆ ಲಾಸ್ಟ್ ಟೈಮ್ ಬೆಂಡು ತೆಗಿಬೇಕಾಯ್ತು, ತೆಗ್ದಿರಲ್ಲ. ಅದಕ್ಕೆ ಈ ಸತಿ ಬೆಂಡು ತೆಗ್ದಿದ್ದೀವಿ. ಕೊಂಬು ಇದ್ರ ಲೆಂತ್ ಜಾಸ್ತಿ ಇದ್ದದ್ರಿಂದ ಬೆಂಡಾದಮೇಲೆ ಅದ್ರ ಲೆಂತ್ಗೂ ಅಡ್ಜಸ್ಟ್ ಆಗಲಿ ಅಂತ ಅದಕ್ಕೆ ಪ್ಯಾಚ್ ಮಾಡಿದ್ವಿ. ಅದನ್ನು ಕಟ್ ಮಾಡಿ ಫಿನಿಶಿಂಗ್ ಕೊಡ್ತೀನಿ. ಏಯ್, ಎತ್ತುಗಳಿಗೆ ಕೊಂಬು ಬೆಂಡ್ ಮಾಡಿ ಬೆಂಡು ತೆಗೆದು ಪ್ಯಾಚ್ ಮಾಡಿದ್ವಿ. ನೈಟ್ ಆಗಿರೋದ್ರಿಂದ ವಾಕಿಂಗ್ ಬಿಟ್ಟಿದ್ದೀನಿ. ಹಂಗೆ ಹೋಗಲಿ ಅಣ್ಣ, ನಿಧಾನಕ್ಕೆ ಹೋಗಿ. ನೋಡ್ತಾ ಇರ್ಬೋದು, ಲೆಫ್ಟು ರೈಟ್ ಎರಡು ಕಡೆಯಿಂದನೂ ಕೂಡ ಎತ್ತುಗಳನ್ನು ಕಾಲು ತೋರಿಸಿರ್ತೀವಿ. ಮಿಕ್ಕಿದ್ದನ್ನು ದನಿನ ಬೆಂಡು ತೆಗೆದು ಪ್ಯಾಚ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು. ಹಾಗೆ ನೋಡಿ, ಇದಕ್ಕೂ ಕೂಡ ಬೆಂಡು ತೆಗೆದು ಪ್ಯಾಚ್ ಮಾಡಿದ್ದೀವಿ. ಪಾ ಜೊತೆ ಇದ್ದಾವೆ, ಅವನ್ನು ಕೂಡ ಹೊರಗಡೆ ಬಿಡೋಣ ಬನ್ನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವೊಂದು ಜೊತೆ ಇವಾಗ ಬರ್ತಾವೆ. ಇವೊಂದು ಜೊತೆ ಕೂಡ ನಾವು ವಿಡಿಯೋ ಮಾಡೋಣ. ಹಾಗೆ ನೈಟ್ ಆಗಿರೋದ್ರಿಂದ ಕೊಂಬು ಪ್ಯಾಚ್ ಮಾಡಿ ಇವಾಗ ಆಚೆ ಬಿಟ್ಟಿದ್ದೀನಿ. ಹಿಡ್ಕೊ, ಅಲ್ಲೇ ಹಿಡ್ಕೊ. ಹೌಮ ಹಿಂಗೆ ನೋಡ್ತಾ ಇರ್ಬೋದು. ಇದೊಂದು, ಇದು ಹೆಂಗೆ ಅಂದರೆ ಇದೊಂಥರ ರ್ಯಾಕೆಟು, ಇದು ರ್ಯಾಕೆಟ್ಗೆ ಸಂಬಂಧಪಟ್ಟಿದ್ದಿದ್ದು. ಆ ಥರ ಕುಣಿಯೋದು ರಾತ್ರಿ ಅಂದರೆ ಅಷ್ಟೊತ್ತೊಂದು ರಾತ್ರಿಯಲ್ಲೇ ವೀಡಿಯೋ ಮಾಡೋದು ನಾವು. ಕಾರಣ ಇಷ್ಟೇ, ನಮಗೆ ಟೈಮ್ ಸಿಗಲ್ಲ ಸ್ನೇಹಿತರೆ. ಇಷ್ಟೊತ್ತಲ್ಲೂ ಕೂಡ ವಾಕಿಂಗ್ ಬಿಟ್ಟಿದ್ದೀವಿ. ಇದಕ್ಕೆ ಯಾವ ಬಣದಲ್ಲವೇ ಅಂತ ಬರ್ರಿ, ಹಿಂಗೆ ತಿರುಗಿಸಿ.
ನೋಡ್ತಾ ನಿಧಾನಕ್ಕೆ ಅವಲಿ, ನಿಧಾನಕ್ಕೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಒಂದಕ್ಕೆ ಪ್ಯಾಚ್ ಕೊಟ್ಟಿದ್ದೀವಿ, ಎಡಗಡೆ ಇರ್ತಕ್ಕಂಥ ಎತ್ತಿಗೆ ಬೆಂಡು ತೆಗೆದು. ಇದಕ್ಕೆ ಲೇಟಾಗಿ ಬೆಂಡು ತೆಗೆದಿದ್ದರಿಂದ ಇನ್ನೂ ಪ್ಯಾಚ್ ಮಾಡಿಲ್ಲ. ಜಾತ್ರೆ ಮೂಮೆಂಟ್ ನೋಡಿಕೊಂಡು ಪ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಹೇಗೆ ಒಂದು ಆಕಾರದಲ್ಲಾಗಲಿ ಅಂಡು ಕುಂಡಿಲಾಗಲಿ ಯಾವ ಒಂದು ಶೋಕ್ದಾರಲ್ಲಿ ಇದ್ದಾವೆ ಅಂತ. ಹಾಗೆ ಬನ್ನಿ ಸ್ನೇಹಿತರೆ, ಈ ಎರಡು ಎತ್ತುಗಳಿಗೆ ಎಲ್ಲೇ ಕೂಟ ಇದ್ದರೂ ಎರಡಕ್ಕೆ ಎರಡು ಎತ್ತು ಕೊಟ್ರು ಹಾಕ್ಕೊಳ್ತಾರೆ. ಹಂಗಾಗಿ ಯಾರ ಹತ್ರನ ಎರಡಲ್ಲಾಗವಣ, ಹಾಂ ಅಲ್ಲೂ ಎರಡಲ್ಲಾಗವೆ, ಎಲ್ಲೇ ಇದ್ದರೂ ಎತ್ತಿಗೆ ಎತ್ತು ಕೊಟ್ಟರೆ ಹಿಡ್ಕೊಂತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾಕೆಂದರೆ ಈ ಥರ ಒಂದೇ ಥರ ನಿಲ್ಲಿಸೋದು ತುಂಬಾ ಕಷ್ಟ ಆಗುತ್ತೆ ಎತ್ತುಗಳಿಗೆ. ಈ ಥರ ಕೂಟ ಮಾಡೋದಾಗಲಿ ಇದಾಗಲಿ. ಆದರೂ ಅವ್ರು ಮಾಡಿದ್ದಾರೆ ಕೂಟ, ಆದರೂ ಅವ್ರಿಗೆ ಯಾಕೋ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ. ಆಗದೇ ಇರೋ ಕಾರಣ ಈಗಲೂ ಕೂಡ ಕೂಟ ಹೊಡಿಬೇಕು ಅಂತೇಳಿ ಅವರು ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ನೋಡ್ತಾ ಇರ್ಬೋದು, ಈ ಎತ್ತಿಗೆ ಎಲ್ಲೇ ಎತ್ತು ಸಿಕ್ಕಿದ್ರು ಕೂಡ ಅವ್ರು ಹಾಕ್ಕೊತಾರೆ. ಅವರ ಮೊಬೈಲ್ ನಂಬರು ಎಲ್ಲ ಡೀಟೇಲ್ಸ್ ಹಾಕಿರ್ತೀನಿ, ನೋಡ್ತಾ ಇರ್ಬೋದು. ಅದರ ಜಾಗಕ್ಕೆ ಸೀದಾ ಅದೇ. ಹೆಸರು
ನಮ್ಮ ಹೆಸರು ಸೊಂಟ ಬೈಪ್ನಹಳ್ಳಿಯಿಂದ, ಹೊಸಕೋಟೆ, ಬಿದ್ರಳ್ಳಿ ಹೋಬಳಿ, ಹೊಸಕೋಟೆ ತಾಲೂಕು,
ಬೈಯಪ್ಪನಹಳ್ಳಿ. ಅಣ್ಣ, ಯಾವ ಹೋಬ್ಳಿಗೆ ಬರುತ್ತೆ, ಯಾವ ತಾಲೂಕಿಗೆ ಬರುತ್ತೆ ಇದು? ಓಕೆ
ಬೆಂಗಳೂರು.
ಓಕೆ. ಅಣ್ಣ, ನೀವು ಈ ಎತ್ತುಗಳನ್ನು ಎಷ್ಟು ವರ್ಷದಿಂದ ಕಟ್ಕೊಂಬಂದಿರೋದು, ಅಥವಾ ಹಿಂದಿನಿಂದನೂ ಬಂದಿರೋದಾ, ಅಥವಾ ಈಗ ಮಧ್ಯದಲ್ಲಿ ಕಟ್ತಾ ಇರೋದಾ?
ಇಲ್ಲ, ನಮ್ಮ ತಾತನ ಕಾಲದಲ್ಲಿ ಕಟ್ಟಿದ್ರು. ಆಮೇಲೆ ನಮ್ಮ ಅಪ್ಪನವ್ರೇನು ಅಷ್ಟೊಂದು ಕಟ್ಟಿರ್ಲಿಲ್ಲ.
ಓಕೆ ಓಕೆ
ಈಗ ನಾವು ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಅಣ್ಣ ಜನಾರ್ದನ್ ಅಂದ್ಬಿಟ್ಟು, ಅವ್ರಿಗಿಲ್ಲ, ಅವರೆಲ್ಲೋ ಆಚೆ ಅವ್ರ ಕೆಲಸದ ಮೇಲೆ ಹೋಗಿದ್ದಾರೆ.
ಓಕೆ ಓಕೆ.
ಹೋದ ಸಪ್ಲಮ್ನಿಂದ 2 ವರ್ಷ ಸಪ್ಲಮ್ನಿಂದ ಕಟ್ತಾ ಇದ್ದೀವಿ.
2 ವರ್ಷ ಸಪ್ಲಮ್ಮನ ಜಾತ್ರೆಯಿಂದ ಕಟ್ತಾ ಇದ್ದೀರಾ?
ಹೌದು, ಇದು ಹೋದ ವರ್ಷ ಸಪ್ಲಮ್ನಲ್ಲಿ ಕೇಳಿದ್ರು 2 ಲಕ್ಷಕ್ಕೆ, ನಾವು ಕೊಟ್ಟಿಲ್ಲ.
ಹಾಂ,
ಇಲ್ಲಿವರೆಗೂ ನಮ್ಮಲ್ಲೇ ಇದೆ 2 ಜೊತೆ ನಾನು.
ಓಕೆ. ಈಗ ಒಟ್ಟು ನಿಮ್ಮ ಹತ್ರ 2 ಜೊತೆ ಇದೆ ಹಾಗಾದರೆ.
ಹೌದು, 2 ಜೊತೆ ಇದೆ.
ಅಣ್ಣ, 2 ಜೊತೆನೂ ಏನಲ್ಲಿ ನಾವು ಇದ್ದಾವೆ ನಿಮ್ಮ ಹತ್ರ?
ಇದು ಎರಡಲ್ಲೇ, ಅದು ಎರಡಲ್ಲೇ.
ಇವು ಎರಡಲ್ಲೇ, ಅವು ಎರಡಲ್ಲೇ.
ಅವು ಎರಡಲ್ಲೇ.
ಓಕೆ
ಅಂದರೆ ಇವು ಅವುಗಿನ ಸ್ವಲ್ಪ ಜಾತಿ ಪನ್ನದಲ್ಲೆಲ್ಲ ಚೆನ್ನಾಗಿದೆ.
ಓಕೆ.
ಇವು ಸ್ವಲ್ಪ
ಒಟ್ಟಲ್ಲಿ ಚಿಕ್ಕವಾದ್ರೂ ಮುತ್ತಿದ್ದಂಗಿದ್ದಾವೆ.
ಹಾಂ, ಚೆನ್ನಾಗಿದ್ದಾವೆ. ಅದು ಕೂಟ ಹುಡ್ಕ್ತಾ ಇದ್ದೀವಿ.
ಅಣ್ಣ, ನೀವು ಇವುದ್ರಲ್ಲಿ ಏನಾರು ವ್ಯವಸಾಯ ಏನಾರು ಮಾಡ್ತೀರಾ?
ಇಲ್ಲ ಇಲ್ಲ, ಸುಮ್ಮನೆ ಶೋಕಿಗೆ ಕಟ್ಟಿದ್ದೀವಿ ಅಷ್ಟೇ.
ಶೋಕಿಗೆ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹಾಂ, ಬೇರೆ ಏನೂ ಇಲ್ಲ.
ಓಕೆ, ಇವಾಗ ನೀವು ಅಣ್ಣ ಮತ್ತು ನೀವು ಎಲ್ಲ, ಅಣ್ಣ ಮತ್ತು ನೀವು ಎಲ್ಲ ಇಬ್ಬರೇ ನೋಡ್ಕೊಳ್ಳೋದಾ ಅಥವಾ ಬೇರೆ ಯಾರು ನೋಡ್ಕೊತಾರಾ?
ಉಳ್ಳೋದಕ್ಕೆಲ್ಲ. ಹಾಂ, ಇಲ್ಲ, ಇದ್ದಾರೆ, ಕೆಲಸದವ್ರು ಇದ್ದಾರೆ ಇಬ್ಬರು, ನೋಡ್ಕೊತಾರೆ ಅವರು.
ಓಕೆ
ತೊಳೆಯೋದು ಗಿಳಿಯೋದೆಲ್ಲ ನಾವೇ.
ಓಕೆ.
ಹುಲ್ಲು ಹಾಕ್ತೀವಿ, ನಾವು ಹಾಕ್ತೀವಿ, ಸಗಣಿ ಗಿಗ್ಣಿ.
ಅಣ್ಣ ಮತ್ತು ನೀವು ಅಂದರೆ ಇಬ್ರಿಗೂ ಅಷ್ಟು ಹುಚ್ಚ ದನಗಳಲ್ಲಿ, ಅಥವಾ ನಿಮಗೆ ಜಾಸ್ತಿನಾ ಅಣ್ಣಂಗೆ ಜಾಸ್ತಿನಾ?
ಇಲ್ಲ, ಕಟ್ಟಬೇಕು ಅಂತ ಒಂದು ಆಸೆ, ಕಟ್ಟಬೇಕು ಅಂತ ಅಣ್ಣನಿಗೆ. ಅಣ್ಣನೇ ಇದು ಮಾಡಿರೋದು ಇದನ್ನೆಲ್ಲ, ನಮಗೆಲ್ಲ ಏನು ಅಷ್ಟೊಂದು ಇರಲಿಲ್ಲ.
ಓಕೆ,
ಕಟ್ಟಿದಾದ್ಮೇಲೆ ಸ್ವಲ್ಪ ನಮಗೂ.
ನೀವು ಇವಾಗ ಜೊತೇಲಿ ಸಾಥ್ ಕೊಡ್ತಾ ಇದ್ದೀರಾ.
ಹೌದು,
ಓಕೆ, ಅಂದರೆ ಎಲ್ಲ ಅಣ್ಣನೇ ಮೇಯ್ನು, ಏನೇ ಮಾಡಬೇಕು ಅಂದ್ರೂ ಅಣ್ಣಂದೇ ಮೇಯ್ನು, ಇದೇ ಥರ ಇರಬೇಕು ಹೀಗೆ ಇರಬೇಕು ಅನ್ನೋದು ಅವ್ರ ಒಂದು ಪ್ಲಾನು.
ಎಲ್ಲ ಅವರೇ. ಹೌದು ಹೌದು, ಎಲ್ಲ ಅವರು. ಹೌದು ಹೌದು ಹೌದು.
ಓಕೆ, ಅಣ್ಣ ಏನು ಕೆಲಸ ಮಾಡೋದು?
ಅವ್ರು ರಿಯಲ್ ಎಸ್ಟೇಟ್ ಮಾಡ್ತಾರೆ.
Real estate.
Civil engineer ಆಗಿದೆ ಅವ್ರದ್ದು.
ಓಕೆ, ಈಗಲೂ ಸಿವಿಲ್ ಇಂಜಿನಿಯರ್ ಕೆಲಸನೂ ಮಾಡಿಕೊಂಡು ರಿಯಲ್ ಎಸ್ಟೇಟು ಮಾಡಿಕೊಂಡು
ಹೌದು, ಅವರೇ ಸ್ವಂತವಾಗಿ ಲೇಔಟ್ ಮಾಡ್ತಾ ಇದ್ದಾರೆ ಎಲ್ಲ.
ಲೇಔಟ್ಗಳು.
2-3 ಲೇಔಟ್ ಇದೆ.
ತಮ್ಮಂದಿರು ಎಷ್ಟು ಖುಷಿಯಾಗೆ, ಇಲ್ಲ ಅಣ್ಣ ಮನೇಲಿ ಅಣ್ಣ ಎಲ್ಲ ಪ್ಲಾನ್ ಮಾಡಿ ಅವ್ರದ್ದೇ ಎಲ್ಲ ಪ್ಲಾನು ಅವರ.
ಮನೇಲಿ 30 ಜನ ಇರೋದು, ಒಂದೇ ಮನೇಲಿ ನಾವು ಇವಾಗ್ಲೂ.
ಓಕೆ, ಒಂದೇ ಮನೇಲೇ ನಿನ್ನೆ.
ಹಾಂ,
ಅಣ್ಣ ಟೋಟಲ್ ಎಷ್ಟು ಜನ ಇರ್ಬೋದು ಎಲ್ಲರೂ ನೀವು ಟೋಟಲ್ಲು?
30 ಜನ ಇದ್ದೀವಿ ನಾವು.
30 ಜನ.
ಒಂದೇ ಮನೆಯಲ್ಲಿ.
ಅಣ್ಣ 30 ಜನನೂ ಒಂದೇ ಮನೆ ಅಂದರೆ ಇವತ್ತಿಗೂ ಜಾಯಿಂಟ್ ಫ್ಯಾಮಿಲಿ.
ಹೌದು ಹೌದು.
ಶಬಾಷ್. ನೋಡ್ರಪ್ಪ, ನಮ್ಮ ಕರ್ನಾಟಕದಲ್ಲಿ ಯಾರ ಮನೇಲಾರು ಜಾಯಿಂಟ್ ಫ್ಯಾಮಿಲಿ ಇದ್ದರೆ ನೆನ್ಸ್ಕೊಂಡ್ರಪ್ಪ ಜಾಯಿಂಟ್ ಫ್ಯಾಮಿಲಿನ, ಖುಷಿ ಆಗುತ್ತೆ. ಯಾಕೆಂದರೆ ಇವತ್ತು ಏನೋ ಒಬ್ಬರೋ ಇಬ್ಬರೋ ಸೊಸೆದಿರು ಬತ್ತಿದ್ದಂಗೆನೇ ಆಗಲೇ ಅತ್ತೆ ಸೊಸೆ ಜಗಳ ಮಾಡ್ತಾರೆ. ಇಲ್ಲಿ ಖುಷಿ ಆಗುತ್ತೆ 30 ಜನನೂ ಇವತ್ತು ಅಷ್ಟು ಅನ್ಯೋನ್ಯವಾಗಿ ದೇವರು ತುಂಬ ಚೆನ್ನಾಗಿಟ್ಟಿರಲಿ. ನಾನು ತುಂಬ ಅದನ್ನೇ ಕೇಳ್ಕೊಳ್ಳೋದು, ದೇವ್ರು ಒಳ್ಳೇದು ಮಾಡಲಿ ಅಂತ.
ನಾವು 20 ಎಕರೆ ವ್ಯವಸಾಯ ಮಾಡ್ತೀವಿ.
ಅಣ್ಣ ಈಗಲೂ ವ್ಯವಸಾಯ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಓಕೆ
ಅಂದರೆ ಎಲ್ಲ ಡಿಗ್ರಿ ಪರ್ಸ್ಯೂ ಮಾಡಿದ್ದಾರೆ, ಡಬಲ್ ಡಿಗ್ರಿ ಮಾಡಿರೋರು ಇದ್ದಾರೆ.
ಓಕೆ.
ಈಗ ನಾನು BSc biotech.
ಅಂದರೆ ಎಲ್ಲರೂ ಓದಿರೋರೇ ಎಲ್ಲ ವ್ಯವಸಾಯ ಮಾಡ್ತೀರಾ, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು?
ಹಾಂ, ಮಾಡ್ತೀವಿ. ಹೌದು, BSc biotechnology ಮಾಡಿದ್ದೀನಿ ನಾನು.
okay ಓಕೆ.
ನಾವು ವ್ಯವಸಾಯ ಮಾಡ್ತೀವಿ.
ಅಣ್ಣ ಈಗ ಇಷ್ಟೆಲ್ಲ ಓದಿರೋ ನೀವು.
ಇದೇ ಅಂತಲ್ಲ, 100 ಕುರಿ ಇದೆ. ನಾವು ಕೃಷಿ ಪ್ರಶಸ್ತಿ ಪಡೆದಿದ್ದೀವಿ 2 ಟೈಮು.
ಓಕೆ, ಹಾಂ,
100 ಕುರಿ ಇದೆ, ಒಂದು 10 ಹಸು, 2 ಎಮ್ಮೆ ಇದೆ.
ಓಕೆ.
ಗುಲಾಬಿ ಬೆಳಿತೀವಿ. ವರ್ಷ ವರ್ಷ ಒಂದು 3 ಮೂಟೆ ರಾಗಿ ಬೆಳಿತೀವಿ.
ಶಬಾಷ್, ಇದು ಅಣ್ಣ ಮೆಚ್ಚಬೇಕಾದದೆ. ಯಾಕೆಂದರೆ ವ್ಯವಸಾಯ ಮಾಡಿಕೊಂಡು ಓದ್ಕೊಂಡು ಇಷ್ಟೆಲ್ಲ ಇದ್ದರೂ ಕೂಡ ಅಣ್ಣ ಏನು ಹೇಳ್ತಾರೋ ಅದನ್ನು ಮಾಡಿಕೊಂಡು ಜೊತೆಲೇನೆ ಇಷ್ಟೆಲ್ಲ ಸಾಕ್ತಾಯಿದ್ದೀರಲ್ಲ, ತುಂಬ ಒಂದು ಖುಷಿ ಆಗುತ್ತೆ. ಅಣ್ಣ ಈಗ ಬಂದು ಕೊಂಬುಗಳೆಲ್ಲ ಬೆಂಡು ತೆಗೆದು ಹೋಗಿದ್ದೆ, ಇದಕ್ಕೆ ಲಾಸ್ಟ್ ಟೈಮು ಬಿಳಿ ಎತ್ತಿಗೆ ಬಲಗಡೆ ಎತ್ತಿಗೆ ಬೇಡ ಅಂತೇಳಿ ಸ್ಟಾಪ್ ಮಾಡ್ಕೊಂಡಿದ್ವಿ.
ಹೌದು, ನೀವು ಅವಾಗ ಮಾಡಿಬಿಟ್ಟಿದ್ರೆ ಇವಾಗ ನಾವು ಪ್ಯಾಚ್ ಹಾಕ್ಬೋದಾಗಿತ್ತು.
ಸೊ ಇವಾಗ ಅವತ್ತೇ ಮಾಡಿದರೆ ಪ್ಯಾಚ್ ಇವತ್ತು.
ಟೀಕ ಗೀಕ ಕಟ್ಟೋಣ ಅಂತಿದ್ವಿ.
ಓಕೆ, ಏಕೆಂದರೆ ತುಂಬ ಒಂದು ಒಂದು ಒಳ್ಳೇದಾಗಿರೋದು ಒಂದು ಲೆವೆಲ್ಗೆ. ಇವತ್ತಿಗೂ ಇವೆರಡಕ್ಕೂ ಕೂಡ ಕೂಟ ಹಾಕೋಕ್ಕೆ ಅವರು ರೆಡಿಯಾಗಿದ್ದಾರೆ. ಒಂದು ವೇಳೆ ಯಾರ ಹತ್ರನಾದ್ರು ಇದ್ದರೆ ಎರಡಲ್ಲ ಡಿಪಾರ್ಟ್ಮೆಂಟಲ್ಲಿ ಯಾರಾದರೂ ಕೊಟ್ಟರೆ ಅವರು 100% ಕೂಟ ಹಾಕ್ಕೊತಾರೆ.
ಹ್ಞೂ.
ಪ್ರತಿಯೊಂದು ಇದನ್ನು ಕೂಡ ಗಮನಿಸಿರ್ತೀವಿ. ಆಮೇಲೆ ಈ ಸುಳಿಗಳ ವಿಚಾರಕ್ಕೆ ಅಂತ ಬಂದಾಗ ಆಲ್ಮೋಸ್ಟ್ ಅಲ್ಲಿ ನಾನೆಲ್ಲನೂ ಫಸ್ಟೇ ಚೆಕ್ ಮಾಡಿರ್ತೀನಿ. ಯಾಕೆಂದರೆ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಫಸ್ಟೇ ನಾನು ಚೆಕ್ ಮಾಡಿರ್ತೀನಿ. ಯಾವುದೇ ಸುಳಿಗಳಾಗಲಿ ತಪ್ಪಿನ ಸುಳಿ ಆಗಲಿ ಇರೋದಿಲ್ಲ. ಏನು ಸರಿ ಸುಳಿ ಎಲ್ಲಿರಬೇಕೋ ಅದಷ್ಟನ್ನು ಕೂಡ ಕರೆಕ್ಟಾಗಿದ್ದಾವೆ. ಗುಂಡಿಗೆಲ್ಲಾಗಲಿ ಯಾವ ಜಾಗದಲ್ಲೂ ಕೂಡ ಬೇರೆ ಸುಳಿಗಳಾಗಲಿ ಇನ್ನೊಂದಾಗಲಿ ಇರೋದಿಲ್ಲ. ನೋಡ್ತಾ ಇರ್ಬೋದು.
ಅದರಲ್ಲೂ ಒಂದು ಕೂಟ ಹುಡುಕ್ತಾ ಇದ್ದೀವಿ.
ಅದಕ್ಕೂ ಕೂಟ ನೋಡ್ತಾ ಇರ್ಬೋದು. ಇವೆರಡರಲ್ಲಿ ಎರಡಕ್ಕೂ ಕೂಡ ಅವರು ಕೂಟ ಕೇಳ್ತಿದ್ದಾರೆ. ಒಂದು ವೇಳೆ ಯಾರ ಹತ್ರನೊಂದು ಇದ್ದರೆ ಇವೆರಡರಲ್ಲಿ ಎರಡಕ್ಕೂ ಕೂಡ ಕೂಟ ಕೊಡ್ಬೋದು. ಇದ್ದರೆ ಅವ್ರ ಹತ್ರ ಕೊಟ್ಟರೆ ಬೇಕಾದ್ರೆ ಹಾಕೊತಾರೆ. ನೋಡ್ತಾ ಇರ್ಬೋದು ನೀವು, ಕತ್ತಿನ ಜಾಗ ಆಗ್ಬೋದು, ಸೊಂಟ ಆಗ್ಬೋದು, ಒಂದು ಬಾಡಿ ಲೈನಿಂಗ್ ನೋಡಿದಾಗ ನಮಗೆ ಅನಿಸ್ಬಿಡುತ್ತೆ ಒಂದು ಲೆಕ್ಕಾಚಾರಕ್ಕೆ ಯಾವ ಲೆವೆಲ್ಗೆ ಅಂತ.
ಎರಡಲ್ಲಲ್ಲಿ ಇನ್ನೂ ಒಂದು ಅಲ್ಲಿ ಬಿದ್ದಿಲ್ಲ.
ಇನ್ನೂ ಬಿದ್ದಿಲ್ಲ ಅಣ್ಣ. ಅಣ್ಣ ಒಂದು ನಿಮಿಷ ಎಲ್ಲಾದ್ರದ್ದು ಅಲ್ಲಿ ತೋರಿಸ್ತೀರಾ? ಬನ್ನಿ ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾತಕ್ಕೆ ನಾವು ತೋರಿಸ್ತೀವಿ ಅಂದರೆ 90% ಫಸ್ಟೇ ಕೆಲವರು ಸುಮ್ಮನೆ ಇಲ್ಲದೇ ಇರೋದನ್ನು ಮಾತಾಡ್ತಾರೆ. ನೋಡ್ತಾ ಇರ್ಬೋದು, ಒಂದಲ್ಲಿ ಹುಟ್ಟಿದೆ, ಇನ್ನೊಂದಲ್ಲಿ ಹುಟ್ಟಿದೆ, ಅದು ಇನ್ನೂ ಅಲ್ಲಿ ಬಿದ್ದಿಲ್ಲ.
ಈ ಅಲ್ಲಿ ಬಿದ್ದಿಲ್ಲ, ಒಳಗಡೆಯಿಂದ ಹುಟ್ತಾ ಇದೆ.
ಎರಡು ಒಳಗಡೆಯಿಂದ ಅಲ್ಲಿ ಹುಡ್ತಾ ಇದೆ.
ಹಾಂ, ಅದು ಬಿದ್ದಿಲ್ಲ.
ಹಾಗೆ ಇದನ್ನು ಕೂಡ, ಇದು ತುಂಬ ವೈಟ್ ಕಲರ್ ಇತ್ತು, ಯಾಕೋ ಸ್ವಲ್ಪ ಈಗ ಇತ್ತೀಚೆಗೆ ಬಣ್ಣ ಕಮ್ಮಿ ಆಗಿದೆ. ಇದು ಎರಡಲ್ಲೂ. ಇದಕ್ಕೆ ಕೂಟ ಸಿಕ್ಕಿಲ್ಲ ಅಂದರೂ ಬಲಗೋಲ್ಗಂತೂ ಕೂಟ ಬೇಕೇ ಬೇಕು ಅವ್ರಿಗೆ. ಅದ್ರ ಜೊತೆಗೆ ನೋಡಿ ಈ ಎತ್ತು ನೋಡಿ, ಇದು ಕೂಡ ಇವಾಗ ಬಿದ್ದಿದೆ ಎರಡಲ್ಲಿಗೆ, ಏನು ತೊಂದರೆ ಏನಿಲ್ಲ. ಹಾಗೆ ಇದಕ್ಕೂ ಕೂಡ ಲೆಕ್ಕಾಚಾರವಾಗಿ ಹೇಳಬೇಕು ಅಂದರೆ ಒಂದೇ ಏಜ್ ಬಿದ್ದಾವಲ್ವಣ್ಣ ಎಲ್ಲವೂ.
ಹೌದು,
ನೋಡಿ ಎಲ್ಲವೂ ಇಶಿಷ್ಟೇ ಇಶಿಷ್ಟೇ ಇಶಿಷ್ಟೇ. ಓಕೆ ಅಣ್ಣ, ಹಂಗೆ ನಿಂತ್ಕೊಳ್ಳಿ ಮುಂದೆನೆ. ಅಣ್ಣ, ನೀವು ಇಷ್ಟು ದನಗಳನ್ನೆಲ್ಲ ಸಾಕೊಂಡು ಇಷ್ಟೆಲ್ಲ ಒಟ್ಟು ಕುಟುಂಬದಲ್ಲಿ ಇತ್ಕೊಂಡು ಮಾಡ್ತಾ ಇದ್ದೀರಲ್ವಾ, ಯಾವ ಜಾತ್ರೆಗಳು ಮಾಡ್ತೀರಾ ನೀವು ಯಥೇಚ್ಛವಾಗಿ?
ನಾವು ಸಪ್ಲಮ್ಮ ಒಂದೇ.
ಸಪ್ಲಮ್ಮ ಒಂದೇ ಜಾತ್ರೆ.
ಹೌದು, ಜಾತ್ರೆ ಓಡಾಡ್ತೀವಿ, ಗಾಡಿ ಓಡಾಡ್ತೀವಿ,
ಓಕೆ, ಅಂದರೆ ಎಲ್ಲ 90% ಎಲ್ಲ ಜಾತ್ರೆಗೂ ಹೋಗ್ತೀರಾ, ಎಲ್ಲ ಜಾತ್ರೆಗೂ ಬರ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಹಾಂ,
ಅಲ್ಲೇ ಬಂದು ಕೇಳಿದ್ರೆ ಕೊಡ್ತೀವಿ.
ಓಕೆ
ಸಾಕೋದಕ್ಕೂ ನಮ್ಗೇನಿದೇನಿಲ್ಲ, ಹುಲ್ಲಾಗುತ್ತೆ.
ಓಕೆ. ಅಂದರೆ ನಿಮ್ಮದೇ ಬೆಳವಣಿಗೆ ಹುಲ್ಲು ಎಲ್ಲ ಇರೋದ್ರಿಂದ
ಹೌದು ಹೌದು, ಹುಲ್ಲೆಲ್ಲ ನಮ್ಮದೇ ಬೆಳವಣಿಗೆ ಆಗಿರೋದ್ರಿಂದ ನಮಗೇನು ಸಾಕೋದಕ್ಕೇನಿದೇನಿಲ್ಲ, ತೊಂದರೆ ಏನಿಲ್ಲ.
ಓಕೆ, ಯಾವುದೇ ತೊಂದರೆ ಏನಿಲ್ಲ. ಓಕೆ ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರು?
ನಮ್ಮ ನಂಬರ್ ಇಲ್ಲ, ನಮ್ಮ ಅಣ್ಣ ನಂಬರ್ ಕೊಡ್ತೀವಿ.
ಅಣ್ಣ ನಂಬರು.
ನಮ್ಮದೇ ತಗೊಂಡಿರಿ.
Okay,
7411614996 996.
741161 4996.
996. ಹೌದು,
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಅವರ ನಂಬರು.
ನಮ್ಮ ಅಣ್ಣವ್ರು ಬ್ಯುಸಿ ಇರ್ತಾರೆ.
ಅಣ್ಣ ಬ್ಯುಸಿ ಇರ್ತಾರೆ, ಹಂಗಾಗಿ ಇವ್ರ ನಂಬರ್ ಕೊಟ್ಟಿದ್ದಾರೆ. ಅಣ್ಣ, ಇವುಗಳಿಗೆಲ್ಲ ಏನು ತಿಂಡಿ ಕೊಡ್ತೀರಾ? ಕೈ ತಿಂಡಿ ಇಷ್ಟು ವೈಟ್ ಕಲರಲ್ಲಿ ಇರ್ತಾವಲ್ಲ.
ಏನಿಲ್ಲ, ನಾವು ಎಲ್ಲರ ಥರ ಬೂಸ.
ಅಣ್ಣ
ನಾವೇನು ಎಲ್ಲರ ಥರ ಬೂಸ ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ಮತ್ತು ಕಡಲೆಪುರಿ ಕೊಡ್ತೀವಿ.
ಓಕೆ, ಹಾಂ
ಇನ್ನೇನು ಬಿಟ್ಟರೆ ನೆಲ್ಲಲ್ಲಿ ಹಾಕ್ತೀವಿ ಅಷ್ಟೇ.
ಅಷ್ಟೇ ಅಣ್ಣ. ಈಗ ಬೇರೆಯವ್ರ ಥರ ಹಾಲು ಅಥವಾ ಮೊಸರು, ಬೆಣ್ಣೆ?
ಹಾಲು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಜಾತ್ರೆ ಬಂತಲ್ವಾ, ಸೊ ಅದರಿಂದ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ ಓಕೆ, ಎಲ್ಲದಕ್ಕೂ.
ಎಲ್ಲದಕ್ಕೂ ಒಂದೊಂದು ಲೀಟ್ರ್ ಹಾಲು ಕೊಡ್ತೀವಿ. ನಮ್ಮದೇ ಹಸು ಇದೆಯಲ್ವಾ, ಏನು 4 ಲೀಟ್ರ್ ಮ್ಯಾಟರ್ ಏನಲ್ಲ.
ಹಾಂ,
ಡೈಲಿ ಬೆಳಗ್ಗೆ ಅವರೇ ಕೊಟ್ಬಿಡ್ತಾರೆ, ನಮ್ಮ ಕೆಲಸದವ್ರೆ 4 ಲೀಟ್ರ್ ಕೊಟ್ಬಿಡ್ತಾರೆ, ಒಂದೊಂದು ಓರಿಗೆ ಒಂದೊಂದು ಲೀಟ್ರು.
ಹಾಗಾಗಿ ಓಕೆ ಓಕೆ.
ಅದು ಬಿಟ್ಟು ಇನ್ನೇನು ಆ ಥರ ಏನು ಮಾಡೋದು ಇಲ್ಲ.
ಇನ್ನೇನು ಬೇರೆ ಆ ಥರ ಬೆಣ್ಣೆ ಅದು ಇದು
ಬೆಣ್ಣೆ ಕೊಡ್ತಾ ಇದ್ವಿ, ಸ್ಟಾಪ್ ಮಾಡಿಬಿಟ್ವಿ.
ಸ್ಟಾಪ್ ಮಾಡಿದ್ರ?
ಹೌದು
ಓಕೆ ಅಣ್ಣ, ಇವಾಗ ಇಷ್ಟೆಲ್ಲ ಮಾಡಿಕೊಂಡು ಒಟ್ಟು ಕುಟುಂಬದಲ್ಲಿ ಇದ್ದೀರಲ್ವಾ,
ಹೌದು,
ಅಂದರೆ ಬರೋದು ಬೇಡ, ಕೇಳ್ತೀನಿ, ಬೇರೆಯವ್ರಿಗೆ ಏನಾದ್ರು ಹೊಟ್ಟೆ ಕಿಚ್ಚಿದೆಯಾ?
ಅದು ಇದ್ದೇ ಇರುತ್ತೆ,
ಯಾಕೆ ಅಂದರೆ ಇಷ್ಟು ಒಟ್ಟು ಕುಟುಂಬದಲ್ಲಿ ಇದ್ಕೊಂಡು ಇಷ್ಟು ಚೆನ್ನಾಗಿ ದನಗಳು ಸಾಕೋದು, ಅಣ್ಣ ತಮ್ಮಂದಿರು ಇಷ್ಟು ಒಂದು ಖುಷಿಯಾಗಿದ್ದಾರೆ ಅಂತಂದಾಗ ಎಲ್ಲೋ ಒಂದು ಕಡೆ
ಇದ್ದೇ ಇರುತ್ತೆ, ಅದೆಲ್ಲ ಕಾಮನ್ನು. ನಾವು ನಡ್ಕೊಂಡು ಹೋಗೋದ್ರ ಮೇಲೆ ಇರುತ್ತೆ.
ಓಕೆ. ಅಂದರೆ ಯಾಕೆ ಅಂತಂದರೆ ನಾವು ಕೊಂಬು ಮಾಡಿದಾಗಲೂ ಅಷ್ಟೇನೆ, ಕೊಂಬು ಮಾಡ್ತಾಯಿದ್ದೀವಿ ಅಂದ ತಕ್ಷಣ ಮಿನಿಮಮ್ 15 ಜನ ಹುಡುಗರು ಇರ್ತಾರೆ ಒಳಗಡೆ, ಮನೆ ಒಳಗಡೆ.
ನಾವು ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂತೀರಾ. ಹೌದು ಹೌದು, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ನಾವು ನಮ್ಮ ಅಪ್ಪ ಅವ್ರು 6 ಜನ, ಅವ್ರ ಗಂಡ್ಮಕ್ಳು ನಾವು 12 ಜನ ಇದ್ದೀವಿ.
ಅದು ಯಾಕೆಂದರೆ ನಾವು ನೈಟಲ್ಲೇ ಬಂದು ಕೊಂಬು ಮಾಡೋದ್ರಿಂದ. ಓಕೆ,
ಹೆಣ್ಮಕ್ಳು 4 ಜನ ಇದ್ರು, 3 ಜನಕ್ಕೆ ಮದುವೆ ಆಗಿದೆ, ಇನ್ನೊಬ್ಳು ಇದ್ದಾಳೆ.
ಅಷ್ಟೇ.
ಹೌದು,
ಓಕೆ ಅಣ್ಣ, ಓಕೆ,
ನನ್ಗನ್ಸ್ದಂಗೆ ನಾಟಿ ದನ ಬೆಳೀತಾ ಇದೆ.
ತುಂಬ ಒಂದು ಖುಷಿ ಆಗುತ್ತೆ ಅಣ್ಣ.
ಹೌದು
ಇವಾಗ ನೀವು ನೋಡ್ತಾ ಇರ್ಬೋದು, ಕೆಲವು ಮೀಡಿಯಾಗಳ ಮುಖಾಂತರ 5 ಲಕ್ಷ, 10 ಲಕ್ಷ, 20 ಲಕ್ಷ, 30 ಲಕ್ಷ ಅಂತ ನಾವು ಮಾತುಗಳು ಕೇಳಿ ಬರ್ತಾಯಿದೆ.
ಹೌದು,
ನಿಮಗೆ ಆ ಥರ ಅನ್ನಿಸ್ದಾಗ ಅದು ನಿಜ ಅನ್ಸುತ್ತಾ, ಸುಳ್ಳು ಅನ್ಸುತ್ತಾ, ಅಥವಾ ಏನು ಅದು ಏನು ಅನ್ಸುತ್ತೆ ನಿಮ್ಗೆ?
ಅದು 100% ಸುಳ್ಳೇ.
ಓಕೆ
ಅಂಥವ್ರಿಂದನೇ ಹೋರಿಗಳ ಬೆಲೆ ಜಾಸ್ತಿ ಆಗ್ತಾ ಇದೆ.
ಓಕೆ
ಹೋರಿ ತೆಗಿಯೋಕ್ಕಾಗ್ತಾ ಇಲ್ಲ ನಾವು. ಒಂದು ಕೂಟಕ್ಕೆ ಹೋದ್ರೆ ಕೂಟನೇ ಹೇಳ್ಬಿಡ್ತಾರೆ, ಒಂಟಿ ಹೇಳ್ಬಿಡ್ತಾರೆ ಒಂದು 3 ಲಕ್ಷ ಅವರು. ಇನ್ನು ನಾವು ಏನು ಅಂದಾಜ್ ಮೇಲೆ ಕೇಳೋದು ಅವ್ರನ್ನ?
ಓಕೆ, ಆ ಥರ
ಏನಾಗಿದೆಯೋ ಅದು ಹೇಳಿದ್ರೆ ಅವ್ರ ಜನಗಳು ನೋಡ್ಕೊಂಡು ಎತ್ಕೊಂಡು ಹೇಳ್ತಾ ಇಲ್ಲ.
ಒಟ್ಟಿನಲ್ಲಿ ಸತ್ಯವಾದ ಬೆಲೆ ಯಾರೂ ಹೇಳ್ತಿಲ್ಲ ಅಂತ ನಿಮ್ಮ ಒಂದಿದು. ಓಕೆ, ನೋಡ್ಬೋದು ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲೂ ನಾನು ಬಂದು ಕೊಂಬ್ ಮಾಡೋದು ಟೈಮಿಂಗ್ಸ್ ಎಲ್ಲ ಬಂದು ನೈಟ್ ಹೊತ್ತಲ್ಲೇ. ಯಾಕಂದರೆ ನನಗೆ ಬೇರೆ ಕೆಲಸಗಳು ಜಾಸ್ತಿ ಇರೋದ್ರಿಂದ ಆಫೀಸ್ ಮುಗಿಸಿ ಹೆಂಗೋ ಫ್ರೀ ಟೈಮಲ್ಲಿ ಬಂದು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಅಣ್ಣ, ಇವಾಗ ನನ್ನನ್ನು ಕರೆಸಿ ಕೊಂಬ್ ಮಾಡಿಸಿದ್ರು ಅಣ್ಣ ಮತ್ತು ನೀವೆಲ್ಲ ಸೇರಿ, ಏನು ಅನಿಸುತ್ತೆ, ಹೇಗಿದೆ,
ಹೌದು, ಇಲ್ಲ ಚೆನ್ನಾಗಿ ಮಾಡಿದ್ರ, ಮಾಡೋದ್ರಲ್ಲೇನು ಮಾತು ಎತ್ತಿ ಹೇಳಂಗೇನಿಲ್ಲ.
ಏನು ತೊಂದರೆ ಏನಿಲ್ವಾ? ಅಥವಾ ಬೆಂಡ್ ತೆಗೆಯೋದಾಗ್ಬೋದು, ಯಾಕೆಂದರೆ ಕೆಲವು ಥರ ನಾವು ಟೀ ಆ್ಯಂಗಲ್ ಯೂಸ್ ಮಾಡಲ್ಲ ಮತ್ತು ರಿಂಗ್ ಸ್ಪಾನರ್ ಯೂಸ್ ಮಾಡಲ್ಲ.
ಇಲ್ಲ ಇಲ್ಲ, ಹೌದೌದು ಹೌದೌದು
ಆಲ್ಮೋಸ್ಟ್ ಎಲ್ಲ ನಾರ್ಮಲಾಗಿ ಯಾವ ಥರ ಮಾಡಬೇಕು ಅದೇ ಥರ ಮಾಡಿರ್ತೀವಿ.
ಹೌದು,
ಹಾಗಾಗಿ ಏನು ಅನಿಸುತ್ತೆ, ಈಗ ಪ್ಯಾಚ್ ಮಾಡಿದ್ದೀವಿ, ಪ್ಯಾಚ್ ಮಾಡಿದಾಗಲೂ ಕೂಡ ನಿಮಗೆ ಹೆಂಗೆ ಅನಿಸಿದೆ ಒಂದು?
ಅದರಲ್ಲೆಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಓಕೆ,
ಸ್ವಲ್ಪ ನೀವು ಸ್ವಲ್ಪ ಜಾಸ್ತಿ ಬ್ಯುಸಿ, ಕರೆದಿದ್ದ ತಕ್ಷಣ ಬರಲ್ಲ ನೀವು, ವೆಯ್ಟ್ ಮಾಡಬೇಕಾಗುತ್ತೆ.
ನೋಡ್ತಾ ಇರ್ಬೋದು. ಪಾಪ ತುಂಬ ಸತಿ ಅಣ್ಣ ಹೇಳಿದ್ರು, ಜನಾರ್ದನ್ ಅಣ್ಣ ಫೋನ್ ಮಾಡಿ ಬೇಗ ಬಾಪ ಬೇಗ ಬಾಪ ಅಂತ. ಹಂಗಾಗಿ ಸ್ವಲ್ಪ ಡಿಲೇ ಆಯಿತು. ಬಟ್ ಆದರೂ ಕೂಡ ಬಂದು ಇದೊಂದು ಕೆಲಸ ಮುಗಿಸಿದ್ದೀವಿ ಎರಡೂ ಜೊತೆಗೆ. ಒಂದು ವೇಳೆ ಯಾರ ಹತ್ರನಾರು ಇದರಲ್ಲಿರುವಂಥ ಬಲಗಡೆ ಎತ್ತಿಗೆ ಮತ್ತು ಈ ಎರಡು ಎತ್ತುಗಳಿಗೆ ಯಾರ ಹತ್ರನಾರು ಕೂಟ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಓಕೆ, thank you ಅಣ್ಣ.